ಕಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬೆಳಗಿನ ಶುಭೋದಯಗಳು ಸ್ನೇಹಿತರೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಹಾಗೆ ಮದುವೆಯ ವಾರ್ಷಿಕೋತ್ಸವವನ್ನು ಆಚರಿಸ್ಕೊಳ್ತಾ ಇದ್ದೀರೋ, ಬಾಬಾರವರ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ಸಿಗಲಿ ಅಂತ ಹೇಳಿ ಬಾಬಾರವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಮ್ಮೆ ನಮಸ್ತೆ ಸ್ನೇಹಿತರೆ. ಬಾಬಾರವರು ಇವತ್ತಿನ ದೈವಿಕ ಸಂದೇಶದಲ್ಲಿ ಏನು ತಿಳಿಸ್ತಾ ಇದ್ದಾರೆ ಅಂದರೆ, ಬಾಬಾ ನಿಮಗಾಗಿ ಒಂದು ಮಹತ್ವಪೂರ್ಣ ಸಂದೇಶ ಕೊಡಲು ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ನೀವು ತಿಳಿಯಬಯಸುತ್ತೀರಾ? ಈ ಸಂದೇಶ ನಿಮಗೆ ಎಷ್ಟು ವಿಶೇಷವಾಗಿದೆ ಎಂದರೆ ನಿಮ್ಮ ಜೀವನಕ್ಕೆ ಹೊಸದೊಂದು ದಾರಿಯ ಅವಕಾಶವನ್ನು ಖಂಡಿತ ಕೊಡುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ನೀವು ನಿಮಗಾಗಿ ಕಾದಿರಿಸಿದ ತಾಳ್ಮೆಯ ಫಲ ಸಿಗುವ ಸಮಯವಾಗಿದೆ. ನಿಮ್ಮ ಪರಿಶ್ರಮದ ಫಲ ಸಿಗುತ್ತದೆ. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಈ ಶ್ರದ್ಧೆಯ, ಭರವಸೆಯ, ತಾಳ್ಮೆಯ ಶ್ರಮ ಎಂದಿಗೂ ವ್ಯರ್ಥವಾಗಲು ನಾನು ಬಿಡುವುದಿಲ್ಲ. ಎಲ್ಲ ರೀತಿಯ ಸಮಸ್ಯೆಗಳನ್ನು ಜೀವನದಲ್ಲಿ ಎದುರಿಸಿದ್ದೀಯ. ದುಃಖವನ್ನು, ನಿರಾಸೆಯನ್ನು, ಹಾಗೆ ಅವಮಾನವನ್ನು, ನಿಂದನೆಯನ್ನು ಕೂಡ ಎದುರಿಸಿ ತಾಳ್ಮೆಯಿಂದ ಸಹಿಸಿಕೊಂಡಿದ್ದೀಯ. ನಿನ್ನ ಧೈರ್ಯ, ಆತ್ಮವಿಶ್ವಾಸ ನಿನಗೊಂದು ಗುರುತು ಕೊಡುವ ಸಮಯವಿದು. ನಿನ್ನ ಪರಿಶ್ರಮದ ಫಲವೆಂಬಂತೆ ನಿನ್ನ ನಿರೀಕ್ಷಿತ ಉಡುಗೊರೆ ಸಿಗಲಿದೆ. ನೀನು ಬಯಸಿರುವ ನಿನ್ನ ನೆಚ್ಚಿನ ಉಡುಗೊರೆಯೇ ಆಗಲಿದೆ. ಈ ಉಡುಗೊರೆ ನಿನ್ನ ವಿಶ್ವಾಸದ ಮತ್ತು ಪರಿಶ್ರಮದ ಫಲವಾಗಿರುತ್ತದೆ. ನೀನು ಪದೇ ಪದೇ ನನ್ನನ್ನು ಪ್ರಶ್ನೆ ಮಾಡುತ್ತೀಯ, ಯಾಕೆ ಬಾಬಾ ನನ್ನ ಜೀವನದಲ್ಲಿ ಇಷ್ಟೊಂದು ಕಠಿಣತೆಗಳು ಎದುರಾಗಿದ್ದವು ಎನ್ನುವ ನಿನ್ನ ಪ್ರಶ್ನೆಗೆ
ಉತ್ತರ ಒಂದು ಕರ್ಮವಾಗಿದೆ.
ರೀತಿಯಲ್ಲಿ ನೀನು ದುಃಖ, ನೋವು, ಸಮಸ್ಯೆಗಳನ್ನು, ನಿಂದನೆಗಳನ್ನು ಎದುರಿಸುವ ಸಂದರ್ಭ ಬಂದಿತ್ತೆಂದರೆ ನೀನು ಉತ್ತಮ ಭವಿಷ್ಯವನ್ನು ಪಡೆಯಲು ಅವು ಪರೀಕ್ಷೆಗಳಾಗಿದ್ದವು, ಹಾಗೆ ಪಾಠಗಳಾಗಿದ್ದವು ಕಂದ. ಕೆಲವು ಪರೀಕ್ಷೆಗಳನ್ನು ಎದುರಿಸಿದ್ದೀಯ, ಕೆಲವು ಪಾಠಗಳನ್ನು ಜೀವನದಲ್ಲಿ ಕಲಿತಿದ್ದೀಯ, ಯಾವ ಜನರು ಹೇಗೆ ಎಂದು ಅರಿತಿದ್ದೀಯ, ಕೆಟ್ಟದು ಹಾಗೂ ಒಳ್ಳೆಯದನ್ನು ಗುರುತಿಸುವ ವಿವೇಕವನ್ನು ಹೊಂದಿದ್ದೀಯ. ನೀನು ಒಂದು ಒಳ್ಳೆಯ ಜೀವನವನ್ನು ಅನುಭವಿಸಲು ಹಾಗೆ ಭವಿಷ್ಯವನ್ನು ಹೊಂದಲು ಈ ಪರೀಕ್ಷೆಗಳು ಅಗತ್ಯವಾಗಿದ್ದವು ಕಂದ. ಹಾಗಾಗಿ ನಿನ್ನ ಜೀವನದಲ್ಲಿ ಕೆಲವು ಕರ್ಮಗಳು ಕಾಡಿದ್ದರೆ ಕೆಲವೊಂದು ಪರೀಕ್ಷೆಗಳು ನಡೆದಿವೆ. ಆ ಪರೀಕ್ಷೆಗಳಲ್ಲಿ ನೀನು ಸಹನೆಯಿಂದ, ಧೈರ್ಯದಿಂದ, ಆತ್ಮವಿಶ್ವಾಸದಿಂದ ಆ ಪರೀಕ್ಷೆಗಳನ್ನು ಎದುರಿಸಿದ್ದೀಯ. ಗೆಲುವು ನಿನ್ನದೇ ಆಗಿದೆ ಕಂದ. ನಾನು ಕೂಡ ನಿನ್ನ ಪರವಾಗಿದ್ದೇನೆ. ಕೆಲವು ಸಮಯದಲ್ಲಿ ತಾಳ್ಮೆಯಿಂದ, ಒಳ್ಳೆಯ ಕರ್ಮಗಳಿಂದ ಗೆದ್ದಿರುವ ಒಳ್ಳೆಯ ಕರ್ಮಗಳಿಂದ, ಒಳ್ಳೆಯ ಉದ್ದೇಶಗಳಿಂದ ನಿನಗಾಗಿ ಒಂದು ಒಳ್ಳೆಯ ಭವಿಷ್ಯವನ್ನು ಪಡೆದುಕೊಂಡಿದ್ದೀಯ. ನೀನು ಬಯಸುವ ಶಾಂತಿ, ಸುಖ, ನೆಮ್ಮದಿ, ಸಂತೋಷ ನಿನ್ನನ್ನು ಸೇರಲು ಹಂಬಲಿಸುತ್ತಿದೆ. ನೀನು ಬಯಸಿದ ಇಚ್ಛೆಗಳು ಈಡೇರುತ್ತವೆ. ಹಾಗೆ ನಿನ್ನ ಶತ್ರುಗಳು ನಿನ್ನಿಂದ ದೂರವೇ ಉಳಿಯುತ್ತಾರೆ. ನಿನಗೆ ಅತ್ಯಂತ ಪ್ರಿಯವಾದ ಮಿತ್ರರು ನಿನ್ನ ಹತ್ತಿರವಾಗುತ್ತಾರೆ ಕಂದ. ಬಾಬಾ ಹೇಳುತ್ತಿದ್ದಾರೆ, ನಾನು ಆಗಾಗ ಸಕಾರಾತ್ಮಕ ಊರ್ಜೆಗಳ ಮೂಲಕ ಧೈರ್ಯ, ಆತ್ಮವಿಶ್ವಾಸ ಹಾಗೂ ಒಳ್ಳೆಯ ಜನರ ರೂಪದಲ್ಲಿ ನಿನಗೆ ಸಹಾಯ ಮಾಡಿದ್ದೇನೆ ಮಗು.
ನನ್ನ ದರ್ಶನದ ಮೂಲಕವೇ ನಾನು ಭರವಸೆ ನೀಡಿದ್ದೇನೆ ಎನ್ನುವ ಸೂಚನೆಗಳನ್ನು ಕೂಡ ಕಳುಹಿಸುತ್ತಿದ್ದಾರೆ. ಮಗು, ನೀನು ಬಯಸುತ್ತಿರುವ ಒಳ್ಳೆಯ ಜೀವನ ನಿನ್ನ ಸನಿಹವೇ ಇದೆ ಎಂದು ಕಣ್ಣು ಹಾಗೂ ನಿನ್ನ ಹೃದಯವನ್ನು ತೆರೆದು ನೋಡು. ನೀನು ಹಾಗೂ ನಿನ್ನ ಸುತ್ತಮುತ್ತಲಿರುವ ವಾತಾವರಣ ಬದಲಾಗಿರುವಂತೆ ನಿನಗೆ ಗೊತ್ತಾಗುತ್ತದೆ. ಇದರಿಂದ ನಿನ್ನನ್ನು ಒಳ್ಳೆಯ ಅವಕಾಶಗಳು ಹುಡುಕಿ ಬರುತ್ತವೆ. ನನ್ನನ್ನು ಹುಡುಕುವ ಪ್ರಯತ್ನ ಮಾಡಬೇಡ. ನಾನು ಸದಾ ನಿನ್ನ ಆತ್ಮದಲ್ಲೇ ವಾಸವಾಗಿದ್ದೇನೆ ಕಂದ. ಅದಕ್ಕೋಸ್ಕರವೇ ನಿನ್ನ ಜೀವನ ಬದಲಾಗುತ್ತಿದೆ. ನಿನ್ನಿಂದ ಕೂಡ ಒಳ್ಳೆಯ ಕರ್ಮಗಳ ಸೇವೆಗಳಾಗುತ್ತಿವೆ. ಇದಕ್ಕೆಲ್ಲ ಕಾರಣ ನಾನು ನಿನ್ನ ಜೀವನದಲ್ಲಿದ್ದೇನೆ ಎನ್ನುವ ಸೂಚನೆಗಳಾಗಿವೆ. ನೀನು ಇಚ್ಛಿಸುತ್ತಿರುವ ನಿನ್ನ ಮಕ್ಕಳ ಭವಿಷ್ಯವನ್ನು ನಾನು ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಡುತ್ತೇನೆ. ನನ್ನ ಪಾದಗಳ ಮೇಲೆ ನಿನ್ನ ಕುಟುಂಬದ ಸಮರ್ಪಣೆ ಮಾಡಿರುವೆ. ಆ ಸಮರ್ಪಣೆಯನ್ನು ನಾನು ಸ್ವೀಕರಿಸಿದ್ದೇನೆ ಕಂದ. ನಿನ್ನ ಕುಟುಂಬದ ಸಂಪೂರ್ಣ ಭಾರವನ್ನು ನಾನು ಭರಿಸಿದ್ದೇನೆ. ನಿಶ್ಚಿಂತೆಯಿಂದ ಪ್ರಾಮಾಣಿಕವಾಗಿ ನಿನ್ನ ಕೆಲಸ ಮಾಡು. ನನ್ನ ಚಿಂತನೆ ಮಾಡು, ಚಿಂತೆ ಮಾಡಬೇಡ. ಇವೇ ನಿನಗೆ ರಕ್ಷಣೆಯಾಗಿ ಬೆಂಬಲಕ್ಕೆ ನಿಲ್ಲುತ್ತದೆ. ಹಾಗೆ ನಿನಗೆ ಮುಂದೆ ಏನು ಮಾಡಬೇಕೆಂದು ದಾರಿಯನ್ನೂ ತೋರಿಸುತ್ತದೆ. ನನ್ನ ಚಿಂತನೆ ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡುತ್ತದೆ. ಧೈರ್ಯ, ಆತ್ಮವಿಶ್ವಾಸವನ್ನು ಹಾಗೂ ಭರವಸೆಯನ್ನು ತುಂಬಿಸುತ್ತದೆ ಕಂದ. ನಿನ್ನಲ್ಲಿ ಸದಾ ನನ್ನ ಚಿಂತನೆ ಇರಲಿ. ನಾನು ನಿನ್ನ ಬಗ್ಗೆ ಯೋಚಿಸಿದ್ದೇನೆ, ಹಾಗೆ ಯೋಜಿಸಿದ್ದೇನೆ. ನಿನಗೇನು ಬೇಕು ಎನ್ನುವುದನ್ನು ನಾನು ಸಿದ್ಧಪಡಿಸುತ್ತಿದ್ದೇನೆ. ನಿನ್ನ ಭವಿಷ್ಯವನ್ನು ನಾನು ರೂಪಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ ಮಗು. ನನ್ನ ಭರವಸೆಯಲ್ಲಿ ನಾನೆಂದಿಗೂ ಸಚೇತನಾಗಿರುವೆ. ಭಯಪಡಬೇಡ, ಹೆದರಬೇಡ, ಅಂಜಬೇಡ, ಕುಗ್ಗಬೇಡ, ಕುಸಿಯಬೇಡ. ಆತ್ಮವಿಶ್ವಾಸದಿಂದ ಎದ್ದು ನಿಲ್ಲು. ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ ಎನ್ನುವ ನಿನ್ನ ಆತ್ಮವಿಶ್ವಾಸವೇ, ಭರವಸೆಯೇ ನಿನ್ನನ್ನು ಗೆಲ್ಲಿಸುತ್ತದೆ ಕಂದ. ನಿನಗೆ ದಾರಿ ತೋರಿಸುತ್ತದೆ ಮುಂದೆ ಏನು ಮಾಡಬೇಕೆಂದು. ಎಂದಿಗೂ ನಿನ್ನ ಮೇಲೆ ಭರವಸೆ ಕಳೆದುಕೊಳ್ಳಬೇಡ. ಎಂದರೆ ನಿನ್ನ ಆತ್ಮದಲ್ಲೇ ನನ್ನ ವಾಸವಿದೆ. ಸುತ್ತಮುತ್ತ ಒಳ್ಳೆಯ ವಾತಾವರಣ ಸೃಷ್ಟಿಯಾದಂತೆ ಒಳ್ಳೆಯ ಅವಕಾಶಗಳು, ಒಳ್ಳೆಯ ಜನರೂ ಕೂಡ ನಿನ್ನನ್ನು ಹುಡುಕಿ ಬರುತ್ತಾರೆ. ಬಾಬಾ ಏನಾದರೂ ಹೇಳಲು ಪದೇ ಪದೇ ಬಯಸುತ್ತಲೇ ಇರುತ್ತಾರೆ. ನಿಮ್ಮ ಜೀವನದಲ್ಲಿ ಏನಾದರೂ ಬದಲಾಗುತ್ತಿದೆ ಎಂದರೆ ಸಕಾರಾತ್ಮಕವಾಗಿಯೇ ಆಗಲಿ, ನಕಾರಾತ್ಮಕವಾಗಿಯೇ ಆಗಲಿ, ಆಗ ಬಾಬಾ ಮೊದಲಿಗೆ ನಿಮಗೆ ಅನೇಕ ರೀತಿಯ ಸೂಚನೆಗಳನ್ನು ಕೊಡುತ್ತಾರೆ. ಸಕಾರಾತ್ಮಕ ಸೂಚನೆಗಳು ಇದ್ದಕ್ಕಿದ್ದ ಹಾಗೆ ನೀವು ಖುಷಿಯಾಗಿರುವುದು, ನಿಮ್ಮಲ್ಲಿ ಶಾಂತಿ, ಸಂತೋಷ, ನೆಮ್ಮದಿಯ ಅನುಭೂತಿ ಮೂಡುವುದು, ಒಳ್ಳೆಯ ಜನರ ಆಗಮನವಾಗುವುದು. ಪ್ರಾಣಿ, ಪಕ್ಷಿ, ಪ್ರಕೃತಿ, ಹೂವುಗಳನ್ನು ಕಂಡಾಗ, ಮರಗಿಡಗಳನ್ನು ನೋಡಿದಾಗ ನಿಮ್ಮ ಮನಸ್ಸಿನಲ್ಲಿ ಎಲ್ಲಿಲ್ಲದ ಉತ್ಸಾಹ ಮೂಡುತ್ತಿರುವುದು. ಅವುಗಳು ನಮ್ಮಂತೆಯೇ ಎಂದು ಯೋಚಿಸುತ್ತಿರುವ ನಿನ್ನ ಈ ಸಕಾರಾತ್ಮಕ ಊರ್ಜೆಗಳು ನನ್ನ ಸಂಕೇತಗಳಾಗಿವೆ ಕಂದ. ಇಂದ ನಿನ್ನ ಆರೋಗ್ಯ ವೃದ್ಧಿಸುತ್ತದೆ, ನಿನ್ನ ಮನೋಬಲ ಹೆಚ್ಚುತ್ತದೆ. ಇಂತಹ ಆಲೋಚನೆಗಳೇ ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸುತ್ತವೆ. ಇದರಿಂದ ನೀನು ಇಚ್ಛಿಸಿದ ಇಚ್ಛೆಗಳು ಸಂಪೂರ್ಣವಾಗಿ ಈಡೇರುತ್ತವೆ ಮಗು. ಹಾಗೆ ನಕಾರಾತ್ಮಕ ಸೂಚನೆಗಳನ್ನು ನಾನು ನಿನಗೆ ಕೊಡುತ್ತೇನೆ. ನಿನ್ನ ಎದುರಿಗಿರುವವರು ನಿನಗೆ ಕೆಟ್ಟದನ್ನು ಬಯಸುತ್ತಿದ್ದಾರೆ ಎಂದರೆ ಅದರ ಸೂಚನೆಯನ್ನು ನಾನು ಕೊಡುತ್ತೇನೆ. ಅಲ್ಲಿ ನಿಲ್ಲಬೇಡ, ಅವರೊಂದಿಗೆ ಹೋಗಬೇಡ ಎಂದು ನಿನ್ನ ಆತ್ಮವಿಶ್ವಾಸದ ಮೂಲಕ ನಾನು ಆತ್ಮಸಾಕ್ಷಿಯಾಗಿ ಹೇಳುತ್ತೇನೆ. ಕೆಟ್ಟದು ಮುಂದೆ ಹೋಗಬೇಡ ಎನ್ನುವ ಸೂಚನೆಯನ್ನು ನಿನ್ನ ಮನಸ್ಸಿನಲ್ಲಿ ನಾನು ಮೂಡಿಸುತ್ತೇನೆ. ಹಾಗೆ ಸದಾ ನಿನ್ನ ರಕ್ಷಣೆಯ ಭಾರ ನನ್ನದು ಎಂದು ನಾನು ನಿನಗೆ ಮನವರಿಕೆ ಮಾಡುತ್ತಲೇ ಇರುತ್ತೇನೆ. ಇಂದ ಯಾವುದೇ ರೀತಿ ಕೆಟ್ಟ ಕೆಲಸವಾಗಲು ನಾನು ಬಿಡುವುದಿಲ್ಲ. ಹಾಗೆ ಕೆಟ್ಟ ಜನರೊಂದಿಗೂ ನಿನ್ನನ್ನು ಸೇರಲು ನಾನು ಬಿಡುವುದಿಲ್ಲ ಕಂದ.
ಇದು ಕೂಡ ನಾನು ನಿನ್ನೊಂದಿಗೆ ಇರುವ ಸೂಚನೆಗಳಾಗಿವೆ. ಒಟ್ಟಾರೆಯಾಗಿ ಹೇಳಬೇಕೆಂದರೆ ನಿನ್ನಿಂದ ಯಾವುದೇ ರೀತಿಯ ತಪ್ಪುಗಳಾಗಬಾರದು ಎನ್ನುವ ಕೋರಿಕೆಯನ್ನು ನಾನು ಆಗಾಗ ನಿನ್ನಲ್ಲಿ ಮೂಡಿಸುತ್ತಲೇ ಇರುತ್ತೇನೆ. ಯಾವುದಾದರೂ ಜಾಗದಲ್ಲಿ ನಿನಗೆ ತೊಂದರೆಯಾಗುತ್ತಿದೆ ಎಂದರೆ ಆ ಜಾಗಕ್ಕೆ ನಾನೆಂದಿಗೂ ಹೋಗಲು ಬಿಡುವುದಿಲ್ಲ. ಅಲ್ಲಿ ನಿನಗೆ ಕ್ಷಣಕಾಲವೂ ನಿಲ್ಲಲೂ ಬಿಡುವುದಿಲ್ಲ. ನಿನ್ನ ಜೀವನದಲ್ಲಿ ಕೆಲವು ಒಳ್ಳೆಯ ವ್ಯಕ್ತಿಗಳ ಆಗಮನವಾಗುತ್ತದೆ. ಹಾಗೆ ನಕಾರಾತ್ಮಕತೆ ತುಂಬಿರುವ ಜನರು ನಿನ್ನಿಂದ ದೂರವಾಗುತ್ತಾರೆ. ಇದೆಲ್ಲವೂ ನಾನು ನಿನ್ನೊಂದಿಗೆ ಇರುವ ಸೂಚನೆಗಳಾಗಿವೆ ಮಗು. ನಿನ್ನ ಗುರುವಾಗಿ ನಾನು ನಿನಗೆ ಏನು ಬೇಕೋ ಅದನ್ನೇ ನೀಡುತ್ತೇನೆ. ನಿನಗೆ ಬೇಡವಾದದ್ದನ್ನು ನಿನ್ನಿಂದ ದೂರ ಮಾಡುತ್ತೇನೆ. ಎಂದರೆ ಮುಂದೆ ನೀನು ಕಷ್ಟಪಡುವುದನ್ನು ನನ್ನಿಂದ ನೋಡಲಾಗುವುದಿಲ್ಲ ಕಂದ. ಹಾಗಾಗಿಯೇ ಸದಾ ನಾನು ನಿನ್ನ ಮಾರ್ಗದರ್ಶನ ಮಾಡುತ್ತಿರುವುದು. ನಿನಗೆ ಏನು ಬೇಕೋ ಅದನ್ನೇ ಕೊಡುತ್ತಿದ್ದೇನೆ. ನಿನಗೆ ಯಾವುದು ಅಗತ್ಯವಿಲ್ಲವೋ ಅದನ್ನು ನಿನ್ನಿಂದ ನಾನು ದೂರ ಮಾಡುತ್ತಿದ್ದೇನೆ. ಜೀವನದಲ್ಲಿ ಕೆಟ್ಟದು ಮತ್ತು ಒಳ್ಳೆಯದರ ಅದರ ಅಂತರ ತಿಳಿಯುವ ಅರಿವು ಮೂಡುತ್ತಿದೆ ಎಂದರೆ ಅದೂ ಕೂಡ ನನ್ನ ಮಾರ್ಗದರ್ಶನವಾಗಿದೆ ಮಗು. ಬಾಬಾ ಹೇಳುತ್ತಿದ್ದಾರೆ, ಮಗು, ನಿನಗಾಗಿ ನಾನು ಒಂದು ಒಳ್ಳೆಯ ಸಿದ್ಧತೆ ಮಾಡಿದ್ದೇನೆ. ನೀನು ಇಚ್ಛಿಸುವ ದಡ ಖಂಡಿತ ಸೇರಿಸುತ್ತೇನೆ. ಧೈರ್ಯವಾಗಿರು. ಯಾವ ವ್ಯಕ್ತಿಯೇ ಆಗಲಿ, ವಸ್ತುವೇ ಆಗಿರಲಿ, ಸಿಗಲಿಲ್ಲವೆಂದು ನೀನು ಜೀವಿಸುವುದನ್ನು ಬಿಡಬೇಡ. ಭಾವವನ್ನು ತೊರೆದು ಬಿಡು. ಬಾಬಾ ಹೇಳುತ್ತಿದ್ದಾರೆ, ನಿನ್ನ ಜೀವನ ಯಾವುದೇ ವಸ್ತು ಹಾಗೂ ವ್ಯಕ್ತಿಯ ಮೇಲೆ ನಿರ್ಧಾರಿತವಾಗಿಲ್ಲ ಕಂದ. ಅದು ಇದ್ದರೂ ಇಲ್ಲದಿದ್ದರೂ ನೀನು ಖುಷಿಯಾಗಿ ಈ ಜೀವನದಲ್ಲಿ ಮುಂದುವರಿಯಲೇಬೇಕು. ಇದೇ ಕರ್ಮ. ಎಂದರೆ ನಿನ್ನನ್ನು ನಂಬಿದವರೂ ಇಲ್ಲಿದ್ದಾರೆ. ಆ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಿಕೊಡುವ ಸಂಪೂರ್ಣ ಜವಾಬ್ದಾರಿ ನಿನ್ನ ಮೇಲಿದೆ ಮಗು. ಹಾಗಾಗಿ ಕೆಲವು ಕರ್ತವ್ಯಗಳನ್ನು ಸಮರ್ಪಕವಾದ ರೀತಿಯಲ್ಲಿ ನೀನು ಮಾಡಲೇಬೇಕು. ಇದೂ ಕೂಡ ನಿನ್ನ ಕರ್ಮವಾಗಿದೆ. ನನ್ನ ಶಕ್ತಿಯ ಸಕಾರಾತ್ಮಕ ಊರ್ಜೆಗಳು ನಿನಗೆ ಬೆಂಬಲವಾಗಿವೆ. ಮುಂದೆ ಸಾಗು. ನೀನು ಇಚ್ಛಿಸುವ ಭವಿಷ್ಯ ನಿನಗೋಸ್ಕರ ಕಾದಿದೆ. ನಿನ್ನ ಎಲ್ಲ ಸಮಸ್ಯೆಗಳನ್ನು ನಾನು ಭರಿಸುತ್ತೇನೆ. ನನ್ನ ಪಾದಗಳ ಮೇಲೆ ಸಮರ್ಪಣೆ ಮಾಡು. ನಿನ್ನ ಅನಾರೋಗ್ಯದ ಸಮಸ್ಯೆ ಪರಿಪೂರ್ಣವಾಗಿ ನಾನು ತೆಗೆದುಕೊಳ್ಳುತ್ತಿದ್ದೇನೆ. ನಿನಗೆ ಆರೋಗ್ಯವನ್ನು ನೀಡುತ್ತಿದ್ದೇನೆ. ಸ್ವೀಕರಿಸು ಕಂದ. ಮನಸ್ಸಿನಲ್ಲಿ ಸದಾ ಒಳ್ಳೆಯ ವಿಚಾರವನ್ನು ಮೂಡಿಸು. ಅದರ ಯೋಚನೆಯನ್ನೇ ಮಾಡು. ಅಲ್ಲಿ ದೃಢವಾದ ನಿರ್ಧಾರ ಬಲವಾಗಿರಲಿ. ನಾನು ಎಲ್ಲವನ್ನ ನೋಡಿಕೊಳ್ಳುತ್ತೇನೆ, ಚಿಂತಿಸಬೇಡ. ನನ್ನ ಆಶೀರ್ವಾದ ಸದಾ ನಿನ್ನ ಬಳಿಯೇ ಇರುತ್ತದೆ. ನೀನು ಮಾತ್ರ ಸದಾ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡುತ್ತಿರು. ನಾನು ಈಗ ನಿನ್ನನ್ನು ನೋಡುತ್ತಿದ್ದೇನೆ. ನೀನು ನನ್ನ ಗಮನದಲ್ಲಿದ್ದೀಯ. ಹಾಗಾಗಿ ಯಾವುದೇ ರೀತಿ ಕೆಡುಕು ನಿನಗುಂಟಾಗುವುದಿಲ್ಲ ಕಂದ. ನೀನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ ವ್ಯಕ್ತಿಗಳನ್ನು ನಾನು ಸರಿಪಡಿಸಿ ಮರಳಿ ಕೊಡುತ್ತೇನೆ. ಸಂತೋಷಕರವಾದ ಜೀವನವನ್ನು ನೀನು ಮಾಡುತ್ತೀಯ. ನನ್ನಲ್ಲಿ ಭರವಸೆ ಇಟ್ಟಿದ್ದೀಯಾ ಹಾಗೂ ಕೆಲವು ವ್ಯಕ್ತಿಗಳನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯಾ. ಒಳ್ಳೆಯದನ್ನು ಮಾಡೂ ತಂದೆ ಎಂದು ಖಂಡಿತ ನಿನ್ನ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೇನೆ ಕಂದ. ನೀನು ಇಚ್ಛಿಸಿದಂತೆಯೇ ನಿನ್ನ ಸಮರ್ಪಣಾ ಭಾವದ ನಿಷ್ಠೆಯಂತೆಯೇ ನಿನ್ನ ಜೀವನ ಪರಿವರ್ತನೆಯಾಗುತ್ತದೆ. ನೀನು ಕಂಡ ಕನಸು ನನಸಾಗುತ್ತವೆ. ಒಳ್ಳೆಯ ಕ್ಷಣಗಳಿಗಾಗಿ ಜೀವನವೆಲ್ಲ ಹೋರಾಟ ಮಾಡಿದ್ದೀಯಾ, ಪ್ರಯಾಸ ಪಟ್ಟಿದ್ದೀಯಾ. ಖಂಡಿತ ಒಳ್ಳೆಯ ಜೀವನ ಸಿಗುವ ಸಮಯವಿದು. ನಾನು ನಿನ್ನ ಸುತ್ತ ಸಕಾರಾತ್ಮಕ ಊರ್ಜೆಯ ಬಲೆಯನ್ನು ಸೃಷ್ಟಿ ಮಾಡಿದ್ದೇನೆ. ಖಂಡಿತ ಯಾವುದೇ ರೀತಿಯ ನಕಾರಾತ್ಮಕತೆ ನಿನ್ನನ್ನಾವರಿಸಲು ನಾನು ಬಿಡುವುದಿಲ್ಲ ಮಗು. ಕೆಲವು ಆರ್ಥಿಕ ಸಮಸ್ಯೆಗಳಿಂದ ನರಳಾಡುತ್ತಿದ್ದೀಯಾ. ಈ ದಿನಗಳಲ್ಲಿ ನಿನ್ನ ಆರ್ಥಿಕ ಸಮಸ್ಯೆಗಳು ಸಂಪೂರ್ಣವಾಗಿ ಪರಿಹಾರವಾಗುತ್ತವೆ ಕಂದ.
ನೀನು ಬಹಳ ಸೌಭಾಗ್ಯಶಾಲಿಯಾಗಿರುವೆ. ನನ್ನ ಆಶೀರ್ವಾದ ನಿನಗೆ ಸಿಗುತ್ತದೆ. ಜೀವನದಲ್ಲಿ ಕೆಲವು ಬಾರಿ ಏರಿಳಿತಗಳಾಗುತ್ತವೆ. ಹೆದರಬೇಡ, ಕುಗ್ಗಬೇಡ, ಆತ್ಮವಿಶ್ವಾಸದಿಂದ ಮುನ್ನುಗ್ಗು. ನಿನ್ನ ಜೊತೆ ನಾನಿರುವೆ. ನಿನ್ನ ಕನಸಿನ ಬಾಗಿಲನ್ನು ತೆರೆದಿರುವೆ. ನಾನು ನೀನು ಬಯಸಿದ್ದನ್ನು ಕೊಡಲು ಸಿದ್ಧನಾಗಿದ್ದೇನೆ. ಆದರೆ ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳಾಗಬೇಕು. ಎಂದಿಗೂ ಮರೆಯಬೇಡ. ಅಂದುಕೊಂಡಂತೆ ನಿನ್ನ ಜೀವನದಲ್ಲಿ ಹೊಸದೊಂದು ಅವಕಾಶದ ದಾರಿಯನ್ನು ತೆರೆದಿದ್ದೇನೆ. ಆ ದಾರಿಯಲ್ಲಿ ಸಾಗುತ್ತಿರುವ ನಿನಗೆ ಗೆಲುವು ಖಂಡಿತವಾಗಿಯೂ ಸಿಗುತ್ತದೆ. ನಿನ್ನ ಶತ್ರುಗಳು ನಿನ್ನನ್ನು ಏನೂ ಮಾಡಲು ಸಾಧ್ಯವಿಲ್ಲ. ಕೆಟ್ಟ ದೃಷ್ಟಿ, ಶತ್ರುಗಳು ಹಾಗೆ ನಿನ್ನ ಮಧ್ಯ ನಾನಿದ್ದೇನೆ ಎಂಬುದನ್ನು ಎಂದಿಗೂ ಮರೆಯಬೇಡ. ನಿನ್ನ ಕೆಟ್ಟ ಸಮಯ ದೂರವಾಗಿದೆ ಕಂದ. ನಾನು ನಿನ್ನ ಸಮಯವನ್ನು ಒಳ್ಳೆಯ ರೀತಿ ಬದಲಿಸಿದ್ದೇನೆ. ಜೀವನದಲ್ಲಿ ಕತ್ತಲೆಯೇ ತುಂಬಿದೆ, ಯಾವುದೇ ರೀತಿ ಬೆಳಕಿನ ದಾರಿ ಕಾಣುತ್ತಿಲ್ಲ ಬಾಬಾ ಎಂದು ನೀನು ನನ್ನಲ್ಲಿ ಪ್ರಾರ್ಥಿಸಿದ್ದೀಯ. ಖಂಡಿತ ಮಗು, ನಿನ್ನ ಜೀವನದಲ್ಲಿರುವ ಗಾಢಾಂಧಕಾರವನ್ನು, ಕತ್ತಲೆಯನ್ನು ದೂರ ಮಾಡಿದ್ದೇನೆ. ಬೆಳಕಿನ ಆಶಾಕಿರಣವನ್ನು ಮೂಡಿಸಿದ್ದೇನೆ. ಸ್ವಯಂ ನಾನೇ ನಿನ್ನನ್ನು ಆರಿಸಿಕೊಂಡಿರುವೆ. ಇದಕ್ಕೆ ಒಂದು ರಹಸ್ಯಮಯವಾದ ಉದ್ದೇಶವಿದೆ ಕಂದ. ನಿನ್ನ ಕೆಲವು ಕರ್ಮಗಳು, ನಿನ್ನ ಒಳ್ಳೆಯ ಉದ್ದೇಶಗಳಿಗೆ ಪ್ರತಿಯಾಗಿ ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ. ನಿಷ್ಕಾಮ ಭಕ್ತಿಯಿಂದ ಮಾಡಿದ ನಿನ್ನ ಸೇವೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ಅದರ ಪ್ರತಿಫಲವಾಗಿ ನಾನು ನಿನ್ನ ಜೀವನವನ್ನು ಸರಿಪಡಿಸಿದ್ದೇನೆ. ನಿನ್ನ ಭವಿಷ್ಯ ಹಾಗೂ ನಿನ್ನ ಕುಟುಂಬದವರ ಭವಿಷ್ಯ ನೀನಂದುಕೊಂಡಂತೆ ಒಳ್ಳೆಯ ರೀತಿಯಲ್ಲಿ ರೂಪಿಸಿಕೊಡುತ್ತೇನೆ. ಇದು ನನ್ನ ಭರವಸೆಯಾಗಿದೆ. ನಿನ್ನ ಮಕ್ಕಳ ಸಂಪೂರ್ಣ ಜವಾಬ್ದಾರಿಯನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿದ್ದೀಯ. ಖಂಡಿತ ಮಗು, ನಿನ್ನ ಮಕ್ಕಳ ಸಂಪೂರ್ಣ ಜವಾಬ್ದಾರಿಯನ್ನು ನಾನು ಭರಿಸಿದ್ದೇನೆ. ಸದಾ ನನ್ನ ರಕ್ಷಣೆಯಲ್ಲಿ ನಿನ್ನ ಮಕ್ಕಳು ಸುರಕ್ಷಿತವಾಗಿರುತ್ತಾರೆ. ಇದು ನನ್ನ ಭರವಸೆಯಾಗಿದೆ. ನೀನು ಬಯಸಿದಾಗಲೆಲ್ಲ ಖಂಡಿತ ನಾನು ನಿನಗೆ ಸಹಾಯ ಮಾಡುತ್ತೇನೆ ಕಂದ. ಬಹಳ ದಿನಗಳಿಂದ ಬೇಡುತ್ತಿದ್ದ ನಿನ್ನ ಒಂದು ಕೋರಿಕೆಯನ್ನು 5 ದಿನಗಳಲ್ಲಿ ಪೂರೈಸುತ್ತೇನೆ ಕಂದ. ನಂಬಿಕೆ ಇಡು. ಭರವಸೆಯೊಂದಿಗೆ ನನ್ನ ಆಶೀರ್ವಾದವನ್ನು ಸ್ವೀಕರಿಸು. ಎಲ್ಲವೂ ಶುಭವಾಗುತ್ತದೆ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.